ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ಶ್ರಾವಣ ಶುಕ್ರವಾರ ಆಗಿರೋದ್ರಿಂದ ಪ್ರತಿಯೊಬ್ಬರು ಕೂಡ ಲಕ್ಷ್ಮೀ ಪೂಜೆ ಮಾಡೋ ಸಮಯದಲ್ಲಿ ಇದೊಂದು ಬೀಜಾಕ್ಷರಿ ಮಂತ್ರನ ಪ್ರತಿಯೊಬ್ಬರು ಕೂಡ ಹೇಳ್ಕೊಳ್ಳಿ. ಅದರಲ್ಲೂ ವಿಶೇಷವಾಗಿ ನೀವು ಸಂಜೆಯ ಹೊತ್ತು ದೀಪ ಹಚ್ಚುವಂಥ ಸಮಯದಲ್ಲಿ ಅದರಲ್ಲೂ ವೀಳ್ಯದೆಲೆಯ ದೀಪಗಳನ್ನು ಹಚ್ಚುವಂಥದ್ದು. ಅಂದರೆ ಲಕ್ಷ್ಮೀ ದೇವಿಯ ಮುಂದೆ ಎರಡು ವೀಳ್ಯದೆಲೆಗಳನ್ನು ತಗೊಂಡು ಒಂದು ತಾಮ್ರದ ತಟ್ಟೆಯ ಮೇಲೆ ಆ ವೀಳ್ಯದೆಲೆಗಳನ್ನು ಇಟ್ಟು ಅದರ ಮೇಲೆ ಸ್ವಲ್ಪ ಅರಿಶಿಣ ಕುಂಕುಮನ ಹಾಕಿ ಅದರ ಜೊತೆಗೆ ಮಣ್ಣಿನ ಎರಡು ದೀಪಗಳನ್ನು ಇಟ್ಟು ಅದಕ್ಕೆ ತುಪ್ಪ ತುಪ್ಪನ ಹಾಕಿ ಎರಡೆರಡು ಬತ್ತಿಗಳನ್ನು ಹಾಕಿ ದೀಪ ಹಚ್ಚಿ ನೀವು ಇದೊಂದು ಬೀಜಾಕ್ಷರಿ ಮಂತ್ರನ ನೂರ ಎಂಟು ಸರಿ ನೀವು ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಲಕ್ಷ್ಮಿ ಅನುಗ್ರಹ ಸದಾ ಆಗುತ್ತೆ. ಯಾಕಂದರೆ ಈ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಲಕ್ಷ್ಮಿಯ ಬೀಜಾಕ್ಷರಿ ಮಂತ್ರಗಳನ್ನು ಯಾರು ಮನೆಯಲ್ಲಿ ಪಠಿಸ್ತಾರೋ ಅಂಥವ್ರಿಗೆ ಯಾವತ್ತಿಗೂ ಹಣಕಾಸಿಗೆ ಅಥವಾ ಆರೋಗ್ಯಕ್ಕೆ ಅಥವಾ ಆಹಾರಕ್ಕೆ ಕೊರತೆ ಆಗೋದಿಲ್ಲ ಅನ್ನೋದು ಗ್ರಂಥಗಳಲ್ಲಿ ಇದೆ. ಅದಕ್ಕೋಸ್ಕರ ನೀವು ಈ ಬೀಜಾಕ್ಷರಿ ಮಂತ್ರನ ನೂರ ಎಂಟು ಸರಿ ಖಂಡಿತವಾಗ್ಲೂ ಹೇಳ್ಕೊಳ್ಳಿ. ನೋಡಿ, ಆ ಬೀಜಾಕ್ಷರಿ ಮಂತ್ರ ಈ ರೀತಿ ಇದೆ. ಓಂ ರೀಂ ರೀಂ ಕ್ಲೀಂ ಘಂಟಕರ್ಣ ಮಹಾಲಕ್ಷ್ಮಿ ಪುರಯ ಪುರಯ ಸುಖ ಸೌಭಾಗ್ಯಂ ಕುರು ಕುರು ಸ್ವಾಹ. ನೋಡಿ, ಇನ್ನೂ ಒಂದು ಸರಿ ಆ ಮಂತ್ರನ ಹೇಳ್ತೀನಿ. ಓಂ ರೀಂ ಶ್ರೀಂ ಕ್ಲೀಂ ಘಂಟಕರ್ಣ ಮಹಾಲಕ್ಷ್ಮಿ ಪೂರಯ ಪೂರಯ ಸುಖ ಸೌಭಾಗ್ಯಂ ಕುರು ಕುರು ಸ್ವಾಹ. ಇದು ಇನ್ನೂ ಒಂದು ಸರಿ ಆ ಮಂತ್ರ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಓಂ ರೀಂ ಶ್ರೀಂ ಕ್ಲೀಂ ಘಂಟಕರ್ಣ ಮಹಾಲಕ್ಷ್ಮಿ ಪೂರಯ ಪೂರಯ ಸುಖ ಸೌಭಾಗ್ಯಂ ಕುರು ಕುರು ಸ್ವಾಹ. ಇದನ್ನು ಖಂಡಿತವಾಗ್ಲೂ ನೂರ ಎಂಟು ಸರಿ ನೀವು ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಮಹಾಲಕ್ಷ್ಮಿ ಅನುಗ್ರಹ ಆಗುತ್ತೆ. ಇದಕ್ಕೆ ನೀವು ಯಾವುದೇ ವ್ರತ ಪೂಜೆಗಳು ಏನೂ ಮಾಡಬೇಕಾಗಿಲ್ಲ. ಪ್ರತಿ ಶುಕ್ರವಾರದ ಸಮಯದಲ್ಲಿ ಗೋಧೂಳಿ ಲಗ್ನದಲ್ಲಿ ನೀವು ದೀಪ ಹಚ್ಚೋಂಥ ಸಮಯದಲ್ಲಿ ಈ ಬೀಜಾಕ್ಷರಿ ಮಂತ್ರಗಳನ್ನು ನೀವು ಪಠಿಸಿದ್ದೇ ಆದರೆ ಯಾವತ್ತಿಗೂ ಹಣಕಾಸಿಗೆ ತೊಂದರೆ ಆಗೋದಿಲ್ಲ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ಈ ಬೀಜಾಕ್ಷರಿ ಮಂತ್ರನ ಹೇಳ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.